ಸರೋಜಾ, ಸರೋಜಾ, ಏನ್ ಮಾಡಕತ್ತಿ ಯವ್ವ ಒಳಗ? ಅವಲಿಂದ ಹೊರಗ್ ಕೂಗಕತ್ತೀನಿ, ಏನ್ ಮಾಡಕತ್ತಿ?
ಯಾರಿದು ನನ್ ಕರ್ಯಾಕತ್ತಾರಲ್ಲ? ಗುಂಡಮ್ಮಕ್ಕನ್ ಧ್ವನಿ ತರ ಐತಲ್ಲ. ಬಾರ ಗುಂಡಮ್ಮಕ್ಕ, ಮನ್ಯಾಗ ಇದೀನಿ ಬಾ.
ಮನ್ಯಾಗ ಏನ್ ಮಾಡಕತ್ತೀಯ ಸರೋಜ? ಅವಲಿಂದ ಕೂಗಿ ಕೂಗಿ ಸಾಕಾಗಿ ನಾನು ಒಳಗ್ ಬಂದ್ ನೋಡು.
ಅಯ್ಯೋ, ಏನಿಲ್ಲ ಬಾರ ಅಕ್ಕ, ಏನಿಲ್ಲ, ರೊಟ್ಟಿ ಮಾಡಕತ್ತಿದ್ದ. ಈ ರೊಟ್ಟಿ ಮಾಡೋದಾತು, ಪಲ್ಯನು ಮಾಡಿದ್ನ. ಸ್ವಲ್ಪ ಇವು ಉಂಡಿದ್ದು ಪಾತ್ರಿದ್ವು, ಅವನ್ನೆಲ್ಲ ತೊಳೆದು ಡಬ್ಬಕ್ಕೆ ಹಾಕತ್ತಿದ್ನೆ. ಬಾರ ಅಕ್ಕ, ಭಾಳ ದಿನಕ್ಕಾತ ಬಂದಿದ್ದು ನಿಮ್ಮ ಮನೆಗೆ, ನಮ್ಮ ಮನೆಗೆ. ಅವತ್ತು ಬಂದಕ್ಕಿ ಇವತ್ತು ಬಂದಿ ನೋಡು, ಒಂದು ವಾರ ಆತು ನೀನ್ ನಮ್ಮ ಮನೆಗೆ ಬಂದು.
ಹಾಗೇನಿಲ್ಲವ, ಬರಕ್ಕೇನ್ ನಾಚಿಕೇನಿಲ್ಲ. ಅದು ಮಳಿ ಒಂದೇನವ ಒಂದಿನ ಬಿಡವಲ್ತು, ದಿನ ಜಿಟಿ ಜಿಟಿ ಹಿಡಿದು ಬಿಟ್ಟೈತಿ, ಅದಕ್ಕ ಬಂದಿರ್ಲಿಲ್ಲ. ಇವಾಗ ನಿನ್ ಲೋಟ ನೀರ್ ಕುಡಿಯಕತ್ತಿದ್ನ, ನಿನ್ ಲೋಟ ನೆನಪಾತ. ಮನೆ ಬಿಡು, ಮಜ್ಜಿ ಸಾರು ಮಾಡಿದ್ರ ಮತ್ ಬರೇದೇನ್ ಕೊಳ್ಳ ಅಂತಂದು ಅದನ್ನ ಅಕ್ಕೆಂಬಂದಿ ನೋಡವ ತಗ. ಅಯ್ಯೋ ಅಕ್ಕ, ಅದನ್ನೆಲ್ಲ ಎದಕ್ ತರಕ್ ಹೋದೆ ಅಕ್ಕ? ನಾವು ರೊಟ್ಟಿ ಮಾಡಿದ್ವಿ, ಈಗ ಅದ್ನ ಯಾರ್ ಮಜ್ಜಿ ಸಾರು ಉಣ್ತಾರ? ಹಂಗ ತಂದಿದ್ರು ಸಾಕಾಗಿತ್ತು, ಅದ್ನ ಹಾಕ್ಯಂಬಂದ ಮತ್ತೆ. ಅಯ್ಯವ್ವ, ಇರ್ಲಿ ತಗರ ಯವ್ವ. ಹ್ಮ್, ನಾವು ಏನೋ ಕೊಟ್ರ ನೀನ್ ಹಂಗ ಬರೀದ್ ಕೊಡ್ತೇನ, ಇದ್ದಿದ್ದ ಹಾಕಿ ಕೊಡ್ತೀಯಲ್ಲ, ಮತ್ ನಾವು ಹಂಗ ಖಾಲಿ ಹೆಂಗ್ ಕೊಡಕ್ಕಾಗತ್ತ? ಅಕ್ಕ ಅಕ್ಕೆಂಬಂದಿನಿ ನೋಡ್ರಿ, ಏನ್ ಮಾಡ್ತೀರಿ. ನಾನಂತ್ರ ಅಕ್ಕೆಂಬರದ್ ನಂದಿತ್ತು, ಅಕ್ಕೆಂಬಂದಿನಿ. ಉಂಡ್ರನ ಉಂಡ್ರಿ, ಇಲ್ಲಂದ್ರ ಆ ಮೊಸರು ನೀರಾಗ ನಾಲ್ಕು ರವೆ ಅವ. ಇಲ್ಲಿ ತಾಂಬರವ ಗುಂಡಮ್ಮ, ಅಲ್ಲಿಂದ ತಂದಿ. ನಾವು ರೊಟ್ಟಿ ಮಾಡೀವಿ, ಅಂದಕ್ಕೆ ಏನ್ ಮಾಡಿಲ್ಲ, ರೊಟ್ಟೆ ಕದ ಕಾಳು ಪಲ್ಯ ಮಾಡಿದ್ವಿ. ಅಂದಕ ನಾ ಹಾಕ್ಯಂದ್ ನಾನು ಉಣ್ತೀನಿ. ಅವ್ರಂತ್ರ ನಮ್ಮ ಮನೆಯವ್ರು ಯಾರು ಉಣಲ್ಲ ಮಜ್ಜಿಗೆ ಸಾರ್ನ. ನಾನ ನೀನ್ ಅಲ್ಲಿಂದ ತಂದಿ, ನಾನ ಉಣ್ತೀನಿ ತಾಂಬರವ, ಅದ್ನ ಯಾಕೆ ಚೆಲ್ಲಿ. ಸರಿ ತಗೋ ಸರೋಜವ್ವ, ಇನ್ನ ಈಗ ಅಡಿಗೆ ಮಾಡೀನಿ ಅಂದಿ, ಆ, ಇನ್ನ ಊಟ ಮಾಡಕ್ಕಿರ್ಲಿಲ್ಲೇನ? ನಾನು ಹೋಗಿ ಬರ್ತೀನಿ, ನೀನು ಊಟ ಮಾಡಂಗಿದ್ರ ಮಾಡು. ಆ, ಆಮೇಲೆ ಊಟ ಮಾಡಿದ್ಮೇಲೆ ಕಾಲಿದ್ರ ಬಾ ಮಂತೆಲೆ. ನನಗೂ ಒಬ್ಬಾಕೆ ಕುಂತು ಕುಂತು ಸಾಕಾಗಿರ್ತೈತಿ. ಹ್ಮ್ ಏನಾದ್ರು ಮಾತಾಡ್ಕೊಂಡ್ ಕೊಡಮ್ಮ. ಇವಾಗ ಎಲ್ಲಿ ಮತ್ತೆ ಎಲ್ಲಿಗೆ ಹೋಯ್ತಿ ಬಾ. ಹ್ಮ್ ಸ್ವಲ್ಪ ರೊಟ್ಟಿ ಮಾಡಿಲ್ಲ ಅಂತಿ, ನಾನು ರೊಟ್ಟಿ ಮಾಡೀನಿ, ಇಬ್ರು ಒಂದೊಂದ್ ರೊಟ್ಟಿ ತಿಂದು ಆತ ಬಾ. ಹ್ಮ್ ಸ್ವಲ್ಪ ಹೊರ ಕೂತ್ಕೊಂಡ್ ಮಾತಾಡೋಣ, ಬಾಳ ದಿನಕ್ ಸಿಕ್ಕಿವಿ ಬಾ, ಒಂದ್ ರೊಟ್ಟಿ ತಿಂದ್ಬಿಡು ಬಾ, ಮತ್ತೇನ್ ಹೋಯ್ತಿ, ತಿಂದು ಇಲ್ಲೇ ಕುಂದ್ರಂಬ. ಏ ಇಲ್ಲ ಯವ್ವ, ಈಗ ಉಂಡು ಬಂದೀನಿ ನಾನು ಅನ್ನನ, ಹೊಟ್ಟೆ ತುಂಬ ಉಂಡಿನಿ, ಒಂದ್ಸಕೊಂಡ್ರ ಅನ್ಸಕೊಂಡಂಗ ಅನ್ಸಲ್ಲ ನನಗೆ. ನೀನ್ ಬೇಕಾರ ಉಣ ಬೇಕಾರ, ನಾನು ಹೊರ ಕುಂತಿರ್ತನ, ಉಂಡು ಬೇಕಾರ ಬಾ ಹೊರಗ. ನಾನು ಏನ್ ನನ್ನಿಂದಂತ್ರ ಆಗಲ್ಲ ಯವ್ವ, ಈಗ ಉಂಡು ಬಂದೀನಿ. ಅಯ್ಯ ಏನ್ ಆಗಲ್ಲ ಬಾ ಅಕ್ಕ, ಒಂದ್ ರೊಟ್ಟಿ ತಿಂದ್ರೆ ಏನ್ ಆಗಲ್ಲ, ಒಂದ ರೊಟ್ಟಿ ತಿನ್ ಬಾ, ಬಿಸಿ ಬಿಸಿ ಈಗ ಮಾಡೀನಿ. ಹ್ಮ್ ಬಾ ಬಾ, ಹಂಗ ಯಾಕೆ ಮಾಡ್ತೀವಿ, ಒಂದ್ ರೊಟ್ಟಿ ತಿನ್ನ. ಅಯ್ಯೋ ಇರ್ಲಿ ಬಿಡ ಯವ್ವ, ನೀನ್ ಊಟ ಮಾಡ ಯವ್ವ, ನನ್ನಿಂದ ಆಗಲ್ಲ ಯವ್ವ. ಅಯ್ಯೋ ಇರ್ಲಿ ಬಾರ ಅಕ್ಕ, ಹಂಗ ಯಾಕೆ ಮಾಡ್ತಿ, ಒಂದ್ ರೊಟ್ಟಿ ಅಂದ್ನಲ್ಲ, ಬಾ ಬಾ.
ಕುಂದ್ರ ಅಕ್ಕ, ಹಂಗ ನಿಂತಿಯಲ್ಲ, ಅಲ್ಲಿಗೆ ತರ್ತೀನಿ ತಗ. ನಾನು ರೊಟ್ಟಿ ಅಲ್ಲ, ಅಲ್ಲೇ ಕುಂತ್ಕೊಂತೀನಮ್ಮ, ಕೂತ್ಕ ಅಲ್ಲೇ. ಸರಿ ಆಯ್ತು ಕಣವ, ನಾನು ಅಲ್ಲಂದ್ರೆ ನೀನೇನ್ ಬಿಡಂಗ್ ಕಾಣವಲ್ಲಿ. ಒಂದ ರೊಟ್ಟಿ ಕೊಟ್ಟು ಬಿಡವ ನನಗೆ, ಭಾಳ ಬೇಡ. ನಾನು ಹೊಟ್ಟೆ ತುಂಬಾ ನಾ ಉಂಡು ಬಂದೀನಿ. ನೀನು ಇಷ್ಟು ಮಾಡಕ ಒಂದ್ ಅರ್ಧ ರೊಟ್ಟಿ ಅಲ್ಲಿ ಒಂದ್ ರೊಟ್ಟಿ ಅಲ್ಲಿ ಕೊಟ್ಟು ಬಿಡವ. ಹಾ, ಕುಂದ್ರಕ್ಕ, ಅಲ್ಲೇ ತರ್ತೀನಿ. ನಿನ್ ಗಂಡಗ ನಿನಗೆ ಆಗಷ್ಟು ಅಷ್ಟ ಮಾಡಿದ್ದೇನ್ ರೊಟ್ಟಿ ನೀನು, ನಾನ್ ಬಂದೇನ ಅಂತಾರಲ್ಲ, ಹಂಗಾತ್ ನೋಡು. ಏ, ಉಣ ಅಂದ್ರೆ ನೀನ್ ಉಣಾಕ ರೆಡಿ ಇಲ್ಲ, ನಾಲ್ಕು ಮಾಡಿ ಏನ್ ಅಷ್ಟ. ನಾನು ಉಂಡ್ರ ನಿನ್ ಗಂಡಗೆ ಏನ್ ಕೊಡ್ತಿ? ಇಲ್ಲಿ ಬೇ ಅಕ್ಕ, ನಮ್ ಗಂಡ ಅಲ್ಲೇ ಉಂಡೋದ್ರು. ಫಸ್ಟು ಪಲ್ಯ ಮಾಡಿದ್ನಲ್ಲ, ಆಮೇಲೆ ರೊಟ್ಟಿ ಮಾಡತ್ನ ಒಂದೊಂದ್ ರೊಟ್ಟಿ ಮಾಡತ್ಲೆ ಅವ್ರ ಹಂಗ ಬಿಸಿ ಬಿಸಿ ಹೂವ ತಿಂದು ಹೊರಕ್ ಹೋಗ್ತೀನಂತ ಹೋಗ್ಯಾರ. ಈ ನಾ ಇಬ್ರ ಕಬೋಸ್, ನಾನು ಎಲ್ಲಿ ತಿಂತೀನಿ, ನೀನೊಂದ್ ಎರಡು ನಾನೊಂದ್ ಎರಡು ತಿನ್ನಂತ. ನೋಡ್, ಪಲ್ಯ ಹೆಂಗಾಗೈತ್ ನೋಡಿ ಹೇಳ. ಊಟ ಮಾಡಾಕ ಹೆಂಗೈತ್ ನೋಡಿ ಹೇಳ. ನಮ್ಮ ಯಜಮಾನ್ರಿಗೆ ಏನೋ ಉಪ್ಪು ಕಮ್ಮಿ ಆಗೈತಿ ಪಲ್ಯದಾಗ ಅಂದ್ರು. ಅವ್ರಂತ್ರು ಉಪ್ಪು ಸೇರಾಗ್ಬೇಕು ಅವ್ರಿಗೆ. ಹ್ಮ್ ಕರೆಕ್ಟ್ ಆದ್ರೂನು ಕಮ್ಮಿ ಆಗೈತಿ ಅಂತಾರ. ನೀನ್ ತಿಂದ್ ನೋಡಕ್ಕ ಹೆಂಗಾಗೈತಿ ಪಲ್ಯ ಅಂತ. ಹ್ಮ್ ಸರಿ ತಗವ. ಅಯ್ಯೋ, ಉಪ್ಪು ಸರಿಯಾಗೈತ್ ಬಿಡ ಪಂಕಜ್, ಪಲ್ಯ ಬೇಷಾಗೈತ್ ನೋಡವ. ಹ್ಮ್ ನಿಮ್ಮ ಯಜಮಾನ್ರಿಗೆ ಹೌದು ನಾಲ್ಗಿಲ್ ಕೆಟ್ಟೈತೆ ನಂಗಾರ, ಉಪ್ಪು ಕಮ್ಮಿ ಐತಿ ಅಂದಾರ ಅಂದ್ಯಲ್ಲ. ಏ, ಉಪ್ಪು ಎಲ್ಲ ಕರೆಕ್ಟ್ ಆಗೈತಿ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತಿ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಐತಿ ನೋಡವ. ಹೌದ್ ನೋಡಕ್ಕ, ಎಲ್ಲ ಕರೆಕ್ಟ್ ಆಗೈತಿ. ಹ್ಮ್, ನಮ್ಮ ಯಜಮಾನ್ರಿಗೆ ಉಪ್ಪು ಜಾಸ್ತಿನೇ ಇರ್ಬೇಕು. ನಾನು ಅದಕ್ಕ ಅವ್ರು ಬೇಕಾದ್ರ ಸ್ವಲ್ಪ ಅಕ್ಕಿ ಉಣ್ತಾರಂತ ನಾನು ಕರೆಕ್ಟ್ ಆಯ್ತು ಮಾಡಿಬಿಡ್ತೀನಿ. ಅವ್ರು ಸ್ವಲ್ಪ ಅಕ್ಕಿಂದು ಸಣ್ಣಂದು ಉಪ್ಪು ಹಾಕ್ಯಂದು ಉಂಡು ಹೋದ್ರು. ಕರೆಕ್ಟ್ ಆಗೈತಿ ಬಿಡಕ್ಕ ನಮ್ಗಂತ್ರ. ಅಕ್ಕ, ನಾಚೆ ಬೇಡ್ರಿ, ಹೊಟ್ಟೆ ತುಂಬಾ ಉಂಡ್ರಿ. ಉಂಡು ಮತ್ತೆ ರೊಟ್ಟಿ ಒಯ್ತಾವ. ಇವತ್ತು ನೀವು ರೊಟ್ಟಿ ಮಾಡಿಲ್ಲ ಅಂತೀರಿ, ಒಂದೆರಡು ರೊಟ್ಟಿ ಗೌರಿಗೂ ಒಯ್ಯಿರಿ. ಆ, ಅವೇನ ತೆಳ್ಳಗ್ ಸುಟ್ಟಿಲ್ಲ, ಮಧ್ಯಾಹ್ನ ಉಳಿದ್ರುನು ತಿಂಬಕ್ ಬರಲ್ಲ, ಅವು ಗಟ್ಟಿ ಆಗ್ಬಿಟ್ಟಿರ್ತಾವ. ಆ, ಕಟ್ ಕಟ್ ಅಂತಾವ ಅವು, ತಿನ್ನಕ್ಕಾಗಲ್ಲ. ಈಗ ಅವು ಸಾರು ತಿಂತಾರ. ಗೌರಿಗೆ ಒಂದ್ ಎರಡು ಅಕ್ಕಿ ಕೊಡ್ತೀನಿ, ತಗೊಂಡ್ ಹೋಗ್ಬಿಡಕ್ಕ. ಏ ಬ್ಯಾಡ ಬಿಡ ಯವ್ವ, ನಾನು ಉಂಡು ಮತ್ತೆ ನನ್ನ ಸಸ್ಸಿಗೂ ಒಯ್ಬೇಕನ? ಹೇಳಿ ಬಿಡು. ನಿಮ್ಮ ಯಜಮಾನ್ರ ಬಂದು ಬೇಕಾದ್ರೆ ಮಧ್ಯಾಹ್ನ ಊಟ ಮಾಡಂತಾರ. ಬೇಡ ಯವ್ವ, ನಾನು ಉಂಡು ನಮ್ಮ ಮನೆಯವ್ರಿಗೆಲ್ಲ ಒಯ್ಯಕ ನಂಗೆ ಒಂಥರ ಅನ್ಸ್ತೈತೆ ಯವ್ವ, ನಾನು ಉಣಾಕ ಒಂಥರ ಅನ್ಸ್ತಿ. ಈ ಮನೆ ಮನೆಗೆ ಒಯ್ಯ ಅಂತೀಯಲ್ಲ ಯವ್ವ, ಬೇಡ ಯವ್ವ. ನಿಮ್ಮ ಯಜಮಾನ್ರ ಬೇಕಾರೆ ಉಣ್ತೀನಂತ್ರಿ, ನೀನು ನಿಮ್ಮ ಯಜಮಾನ್ರ ಮಧ್ಯಾಹ್ನ ಒಂದೊಂದು ಆದ್ರ ತಿನ್ನಂತ್ರಿ, ನಾನು ಒಯ್ಯಲ್ಲ ಯವ್ವ. ಅಯ್ಯೋ, ಮಧ್ಯಾಹ್ನ ತಿನ್ನಕ ಬಿಳಿ ಬಿಳಿ ಆಗ್ಬಿಡ್ತಾವಕ್ಕ. ಅಕ್ಕ, ನಾವು ಮುಂಜಾನೆ ಒಂದು ಒಪ್ಪತ್ತು ಅಷ್ಟನ ರೊಟ್ಟಿ ತಿನ್ನೋದ, ಆಮೇಲೆ ಮಧ್ಯಾಹ್ನ ತಿನ್ನೋದು ಆಗಲ್ಲ ಇವನ. ಅದಕ್ಕ ಅನ್ನ ಸಾರು ಉಂಡ್ಬಿಡ್ತೀವಿ. ಒಯ್ಯಕ್ಕ, ಅವು ಸುಮ್ಮನೆ ಕೆಟ್ಟೋತಾವ.
ಯವ್ವ, ಬ್ಯಾಡ ಅಂದ್ರೆ ಕೇಳವಲ್ಲೆಲ್ಲ ಯವ್ವ ನೀನು. ನಾನಾದ್ರ ಯಾಕನ ಬಂದೇನ ಈ ಟೈಮ್ಗೆ, ಏನೋ ಸ್ವಲ್ಪ ತಡದಾನ ಬಂದ್ರ ಒಂದ್ ಊಟ ಗೀಟ ಎಲ್ಲ ಆಗಿರ್ತಿತ್ತು, ಸುಮ್ನೆ ಕೊಟ್ಟು ಹೋತಿದ್ನ್ಯಾ. ಬಂದು ನಾನು ಹೊಟ್ಟೆ ತುಂಬ ಉಂಡೋದಂಗ ಆತೈತ್ ನಾ. ಅಯ್ಯವ್ವ, ನಾನ್ ಬ್ಯಾಡ ಬೇ ಯವ್ವ, ನೀವ ಉಣಂತ್ರಿ, ಬೇಡ. ನನ್ನ ನಾನು ಎಲ್ಲ ಯವ್ವ, ಇಲ್ಲೇ ಈಗ ಬಂದು ಇಲ್ಲೇ ಕು- ಮಾತಾಡಕಂತ ಬಂದೀನಿ, ಈಗ ಹೋಗಲ್ಲ ನಾನು ವಾಪಸ್. ಆ, ನೀವ ಉಣಂತ್ರಿ ತಗ, ನನಗೆ ಬ್ಯಾಡ ಈಗ ಒಯ್ಯಲ್ಲ. ಸರಿ ಬಿಡಕ್ಕ, ನೀನು ಹೋಗೋದಿನ ಲೇಟ್ ಆಗುತ್ತ ನಂಗಾರ. ಹ್ಮ್, ನೋಡ್ತೀನಿ, ಮಧ್ಯಾಹ್ನ ತಿಂದ್ರೆ ತಿಂತೀವಿ, ಇಲ್ಲಾಂದ್ರ ಅಲ್ಲಿ ಆಕಳ ಐತಲ್ಲ, ಅದಕ್ಕ ಹಾಕ್ಬಿಡ್ತೀವಿ. ಹ್ಮ್ ಸರಿ ತಗೋ, ಊಟ ಮಾಡು ನೀನು. ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಾಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.